number i ಐದನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಗಿಡಗಳನ್ನು ನೆಡುವ ಮೂಲಕ ಆರೋಗ್ಯ ತಪಾಸಣಾ ಶಿಬಿರವನ್ನು ಸದುಪಯೋಗ ಪಡಿಸಿಕೊಂಡು ನಮಗೆ ಹರಸಿ ಹಾರೈಸಿದ ನಮ್ಮೆಲ್ಲ ಕನ್ನಡದ ಮನಸ್ಸುಗಳು ಸುಮಾರು ನೂರಾರು ಕಿಲೋಮೀಟರ್ ದೂರದಿಂದ ಕನಕಪುರ ಮಳವಳ್ಳಿ ಗುಂಡ್ಲುಪೇಟೆ ಹುಣಸೂರು ಟಿ ನರಸೀಪುರದಿಂದ ಕನ್ನಡದ ಮನಸ್ಸುಗಳು ಪರಿಸರ ಪ್ರೇಮಿಗಳು ನಮ್ಮ ಜನಪರ ಕಾರ್ಯಕ್ರಮಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಾಗೂ ಮಾಧ್ಯಮಗಳಲ್ಲಿ ವೀಕ್ಷಣೆ ಮಾಡಿ ಇಂದು ಖುದ್ದು ನೇರವಾಗಿ ಮುಖಾಮುಖಿ ನೋಡಿ ತುಂಬಾ ಸಂತೋಷದಿಂದ ಗಿಡಗಳನ್ನ ನೆಡುವ ಮೂಲಕ ಆರೋಗ್ಯ ತಪಾಸಣಾ ಶಿಬಿರವನ್ನು ಸದುಪಯೋಗ ಪಡಿಸಿಕೊಂಡು ನಮ್ಮನ್ನ ಉದಾರ ಮನಸ್ಸಿನಿಂದ ಹರಸಿ ಹಾರೈಸುವ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟರು नावड़ कृष्ण राज वड़ेगा नावी कृष्ण राज वड़ेगा पिसर प्रेम पिसर गले कन्न ಎಲ್ಲರಿಗೂ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಹೃದಯಪೂರ್ವಕವಾಗಿ ಅಭಿನಂದನೆಗಳು ನಿಮ್ಮ ಪ್ರೀತಿ ಯಾವಾಗಲೂ ಹೀಗೆ ಇರಲಿ ಎಂದು ಆ ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ ಎಂದು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್ ಮಾತನಾಡಿ ಇವತ್ತಿನ ಪರಿಸ್ಥಿತಿಯಲ್ಲಿ ನೆಲ ಜಲ ಭಾಷೆಗಾಗಿ ನೊಂದವರ ಪರ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳ ಪರ ಧ್ವನಿ ಎತ್ತಬೇಕು ಎಂದರೆ ಪ್ರಾಮಾಣಿಕ ಹೋರಾಟಗಾರರು ಪ್ರಾಮಾಣಿಕ ಮಾಧ್ಯಮಗಳು ಪರಿಸರ ಪ್ರೇಮಿಗಳು ಚಿಂತಕರು ಒಂದಾಗಬೇಕಿದೆ ಇಲ್ಲದಿದ್ರೆ ಸುಮ್ಮನೆ ಹೋರಾಟ ಮಾಡಿ ಏನ್ ಪ್ರಯೋಜನ ಇಲ್ಲ ಎಂದು ಡಿಪಿಕೆ ಪರಮೇಶ್ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲರನ್ನ ಮನವಿ ಮಾಡುವ ಮೂಲಕ ಹೆಚ್ಚೆಚ್ಚು ಹೋರಾಟಗಳನ್ನ ಮಾಡಬೇಕಾಗತ್ತೆ ಅಂತ ಕರೆ ಕೊಟ್ಟರು ಇವತ್ತೇನು ನಮ್ಮ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮೆಲ್ಲ ಕನ್ನಡದ ಮನುಷ್ಯಗಳು ನಮಗೆ ಅರಸಿ ಆರೈಸುವುದರ ಮೂಲಕ ಪರಿಸರಕ್ಕೆ ಒತ್ತು ಕೊಡುವುದರ ಮೂಲಕ ಇವತ್ತು ಗಿಡಗಳ ನೆಡುವುದರ ಮೂಲಕ ನಮ್ಮ ಐವತ್ತನೇ ವರ್ಷದ ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ಬಹಳ ಅದ್ದೂರಿಯಾಗಿ ಹೃದಯಪೂರ್ವಕವಾಗಿ ಆಚರಣೆ ಮಾಡ್ತಾ ಇದ್ದಾರೆ ಇವರೆಲ್ಲರಿಗೂ ನಾಣದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ಐಸು ಆರೋಗ್ಯ ಪಾತ್ರವನ್ನು ಕೊಡಲಿ ಈ ಮೂಲಕ ಪ್ರಾರ್ಥಿಸ್ತಾ ನಾನು ಮಾತ್ರ ಸಮರ್ಪಿಸ್ತಾ ಇದ್ದೀನಿ ಜೈ ಕನ್ನಡ ಜೈ ಕನ್ನಡ ಮಾತಾ ಜಗನ್ ಮಾತೆ ಚಾಮುಂಡೇಶ್ವರ ಗೈ ನಾಡ ದೇವತೆ ಚಾಮುಂಡೇಶ್ವರ ಗೈ ನಾಲ್ವಳಿ ಕೃಷ್ಣರಾಜ ಒಡೆಯರ್ ಗೈ ನಾಲ್ವಳಿ ಕೃಷ್ಣರಾಜ ಒಡೆಯರ್ ಗೈ ನಮಸ್ಕಾರ ಧನ್ಯವಾದಗಳು ಡಿ ಪಿ ಕೆ ಅವರ ಹುಟ್ಟು ಹಬ್ಬದ ಪ್ರಯುಕ್ತ ಪರಿಸರದಲ್ಲಿ ಗಿಡ ನೆಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಮರಿ ಇದು ಕೇವಲ ಒಂದು ದಿನದ ಆಚರಣೆ ಅಲ್ಲ ಪ್ರತಿದಿನ ನಾವು ಗಿಡ ಮರ ಪ್ರಕೃತಿ ನಿಸರ್ಗ ಅಂತಾನೆ ಇರಬೇಕು ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ನಮ್ಮ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮೆಲ್ಲ ಕನ್ನಡದ ಮನುಷ್ಯಗಳು ನಮ್ಮೆಲ್ಲ ಪರಿಸರ ಪ್ರೇಮಿಗಳು ನಮ್ಮೆಲ್ಲ ನಮ್ಮ ಕನ್ನಡಾಂಬೆ ರಕ್ಷಣೆ ವೇದಿಕೆಯವರು ನಮ್ಮ ಹಿರಿಯ ನಾಗರಿಕರಾದಂಥ ಹದಿನಾರು ವರ್ಷ ತುಂಬಿರ್ತಕ್ಕಂಥ ಕಾಮೆತ್ ಅವರು ಇವತ್ತು ನಮ್ಮ ಹುಟ್ಟುಹಬ್ಬದ ಕಾರ್ಯಕ್ರಮದ ಪ್ರಯುಕ್ತ ಎಲ್ಲ ಗಿಡಗಳ ನೆಡುವುದ್ರ ಮೂಲಕ ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ಮಾಡ್ಕೊಳ್ಳೋದ್ರ ಮೂಲಕ ಇವತ್ತು ನಮ್ಮನ್ನೆಲ್ಲ ಆಳಿ ನಮಗೆಲ್ಲ ಒಂದು ಸ್ವಾತಂತ್ರ್ಯ ತಂದುಕೊಟ್ಟಂಥ ಮಹಾನ್ ಪುರುಷರು ಇಲ್ಲಿದ್ದಾರೆ ನಮ್ಮ ಬಸವಣ್ಣವರಿದ್ದಾರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಇದಾರೆ ತಾಯಿ ಭುವನೇಶ್ವರಿ ಅವರು ಇದ್ದಾರೆ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು ನಮ್ಗೆಲ್ಲ ಅನ್ನ ಕೊಟ್ಟಂತ ದನಿಯವರು ನಮ್ಗೆಲ್ಲ ನೀರು ಕೊಟ್ಟಂತ ದನಿಯವರು ಮಹಾನ್ ಗುರುವಂತರ ರಾಜರು ಮಹಾರಾಜರಾದ್ರೂ ಸಹ ನಮ್ಮ ಹೋರಾಟಗಾರಿಗೆ ಹೆಚ್ಚಿನ ಪುಷ್ಟಿ ಕೊಟ್ಟಂತ ಮಹಾನ್ ನಾಯಕ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು ಇವರಿಗೆಲ್ಲ ನಾವು ಇವತ್ತು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಕಿಂದ ಕನ್ನಡಾಂಬೆ ರಕ್ಷಣೆ ವೇದಿಕೆಯಿಂದ ಇವತ್ತು ನಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಇವರಿಗೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ನಮ್ಮ ಒಂದು ಅಲ್ಪ ಕಾಣಿಕೆಯನ್ನು ಸಮರ್ಪಿಸ್ತಾ ಇದ್ದೇವೆ જૈ કનડા જૈ કનડ માતા ગે જગન્મા ચામુંગી નાલવડી કૃષ્ણ રાજ બસવણ ડા બી આર અંબેકર કાચે નાલવડી કૃષ્ણ રાજ કૃષ્ણ રાજ વડિયા ಜೈ ಕನ್ನಡಾಂಬೆಗೆ ಜೈ ಕನ್ನಡ ಮಾತೆಗೆ ನಾನದೇವತೆ ಚಾಮುಂಡೇಶ್ವರಿಗೆ ಅಂಬೇಡ್ಕರ್ ಅವರಿಗೆ ಕನ್ನಡ ಮಾತೆಗೆ ಭುವನೇಶ್ವರಿಗೆ ನಮ್ಮೆಲ್ಲ ಕನ್ನಡದ ಮನುಷ್ಯಗಳಿಗೆ ಕೇಳಿದ ಮಾತಾ ಸಮರ್ಪಿಸ್ತಾ ಇದ್ದೀನಿ ಜೈ ಕನ್ನಡಾಂಬೆಗೆ ಜೈ ಕನ್ನಡ ಮಾತೆಗೆ ನಮಸ್ಕಾರ ಧನ್ಯವಾದಗಳು ನುಡಿ ನೆಲ ಜಲ ಅಂತ ಬಂದಾಗ ನಮ್ಮ ಇ ಅವರಿಗೆ ಐವತ್ತು ಜನ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರ್ತ ನೆರೆದಿರ್ತಕ್ಕಂಥ ಎಲ್ಲರೂ ಅವರಿಗೆ ಶುಭ ಕೋರಣ ಎಲ್ಲರಿಗೂ ಎಲ್ಲರೂ ಅವರನ್ನು ಹರಸುವ ಮುಖಾಂತರ ಆಶೀರ್ವದಿಸಿ ಇನ್ನೂ ಎತ್ತರಕ್ಕೆ ಬೆಳೆಯಲಿ ಅವರ ಹೋರಾಟ ಹೀಗೆ ಮುಂದುವರಿಲಿ ಅಂತ ಹುಟ್ಟು ಹಬ್ಬವ ಶುಭಾಶಯಗಳು ಕನ್ನಡದ ಸೇವೆ ಮಾಡಿ ಎಲ್ಲರಿಗೂ ಹೃದಯವಾಗಿ ಮುಂದೆ ಕನ್ನಡ ನಾಡಿನಲ್ಲಿ ಇನ್ನೂ ಹೆಚ್ಚಿನ ಕೀರ್ತಿಗಳ ಪಡೆಯಲಿ ಅಂತ ನಾವೆಲ್ಲ ಹಾರೈಸ್ತೀವಿ ಪರಮೇಶ್ವರ್ ಅವ್ರಿಗೆ ಪರಮೇಶ್ವರ್ ಅವ್ರಿಗೆ ಪರಮೇಶ್ವರ್ ಅವ್ರಿಗೆ ಅವರ ಕೀರ್ತಿ ಅಪಾರವಾಯ್ ಒಂದು ಏನು ಕೀರ್ತಿ ಇತ್ತು ಅದೇ ರೀತಿ ಕೀರ್ತಿ ಬೆಳಗ್ಗೆ ಅಂತ ನಾವು ಹಾರೈಸ್ತಿದ್ವಿ ಇರಲಿ ಹೀಗೆ ಹೀಗೆ ಹರ್ಷ ಹರ್ಷ લેન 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 સાહેબ બીગા આ તો કે પે આને નહી આડે આબ કરડા મધ્યની છોણા

ಇದೇ ಸಂದರ್ಭದಲ್ಲಿ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್ ಉಪಾಧ್ಯಕ್ಷರು ರವಿ ಖಜಾಂಜಿ ಗಿರೀಶ್ ದೂರ ಅಧಿಕಾರಿ ರಾಜೇಂದ್ರ ದೂರ ಸಂಪರ್ಕ ಅಧಿಕಾರಿ ರಾಜೇಂದ್ರ ಕಾರ್ಯದರ್ಶಿ ಮಂಜುನಾಥ್ ಶಿವಣ್ಣ ಮಂಜು ಯೋಗೇಶ್ ಶಂಕರ್ ವಿಶ್ವನಾಥ್ ಭಾಸ್ಕರ್ ಮಂಜುನಾಥ್ ಪುನೀತ್ ಶಿವರಾಜ್ ಮಹದೇವ ಮೈಸೂರು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಮಡ್ಡಿಗೇರೆ ಗೋಪಾಲ್ ಸಾಹಿತಿ ಬನ್ನೂರು ಕೆ ರಾಜು ಬಾಲಕೃಷ್ಣ

ನಾಲ್ವಡಿ ಕೃಷ್ಣರಾಜ ಮರಿಯರಿಗೆ ನಮ್ಮೆಲ್ಲ ಆತ್ಮೀಯ ಕನ್ನಡ ಬಂಧುಗಳಿಗೆ ಕನ್ನಡ ಅಭಿಮಾನಿಗಳಿಗೆ ಕಟ್ ಮಾಡ್ಲಾ ನೋಡಿ ಸರ್ ಏನ್ ಮಾಡ್ತೀರಿ